ಬಿಜೆಪಿಯ ಹದಿನೆಂಟು ಶಾಸಕರನ್ನು ಆರು ತಿಂಗಳ ಕಾಲ ಅಮಾನತು ಮಾಡಿರುವ ಕ್ರಮವನ್ನು ಖಂಡಿಸಿ ವಿಧಾನಸೌಧದ ಕೆಂಗಲ್ ಹನುಮಂತಯ್ಯ ಪ್ರತಿಮೆ ಬಳಿ ಬಿಜೆಪಿ ಶಾಸಕರು ಇಂದು ಪ್ರತಿಭಟನೆ ನಡೆಸಿದರು. ಈ ವೇಳೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ವಿಧಾನಸಭೆಯ ಪ್ರತಿಪಕ್ಷ ನಾಯಕ ಆರ್ ಅಶೋಕ, ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಸೇರಿದಂತೆ ಬಿಜೆಪಿಯ ಹಲವು ಶಾಸಕರು ಪಾಲ್ಗೊಂಡಿದ್ದರು.
One side speaker, one side speaker, speaker, speaker.
ಬಳಿಕ ಬಿವೈ ವಿಜಯೇಂದ್ರ, ಜನಪ್ರತಿನಿಧಿಯನ್ನು ಆರು ತಿಂಗಳ ಕಾಲ ಅಮಾನತು ಮಾಡಿರುವ ಕ್ರಮ ಸರಿಯಲ್ಲ. ಸಭಾಧ್ಯಕ್ಷರು ಆಡಳಿತ ಪಕ್ಷದ ಕೈಗೊಂಬೆಯಾಗಿ ಮತ್ತು ಸಂವಿಧಾನಕ್ಕೆ ವಿರುದ್ಧವಾಗಿ ಇಂತಹ ಆದೇಶ ಮಾಡಿದ್ದಾರೆ. ಇಂತಹ ಆದೇಶವನ್ನು ಕೂಡಲೇ ವಾಪಸ್ ಪಡೆಯಬೇಕು ಎಂದು ಹೇಳಿದರು. ಹದಿನೆಂಟು ಮಂದಿ ಶಾಸಕರನ್ನು ಅಮಾನತು ಮಾಡಿರುವ ನಡೆ ಸಂವಿಧಾನ ವಿರೋಧಿಯಾಗಿದೆ. ಸಭಾಧ್ಯಕ್ಷರು ಮಾಡಿರುವ ಆದೇಶವನ್ನು ಹಿಂಪಡೆಯುವ ತನಕ ಬಿಜೆಪಿ ಶಾಸಕರು ಯಾವುದೇ ಸಮಿತಿಯ ಸಭೆಗಳಲ್ಲಿ ಪಾಲ್ಗೊಳ್ಳುವುದಿಲ್ಲ ಎಂದು ತಿಳಿಸಿದರು.
ಮಾಡ್ತಕ್ಕಂಥ ಕೆಲಸ ಇವತ್ತು ಸಭಾಧ್ಯಕ್ಷರು ತಾವು ಮಾಡಿದ್ದೀರಿ. ಹಾಗಾಗಿ ತತ್ಕ್ಷಣ ಏನು ತಮ್ಮ ಆದೇಶ, ನಮ್ಮ ಹದಿನೆಂಟು ಭಾರತೀಯ ಜನತಾ ಪಾರ್ಟಿಯ ಹದಿನೆಂಟು ಶಾಸಕರ ಅಮಾನತುಗೊಳಿಸಿರ್ತಕ್ಕಂಥ ಆದೇಶವನ್ನ ತತ್ಕ್ಷಣ ನೀವು ಹಿಂದೆ ಹಿಂತೆಗೆದುಕೊಳ್ಬೇಕು.
ಆರ್ ಅಶೋಕ, ಶಾಸಕರ ಅಮಾನತು ವಿರೋಧಿಸಿ ನ್ಯಾಯಯುತ ಹೋರಾಟ ಮುಂದುವರಿಯಲಿದೆ.
ಮುಂದೂಡಿ ಮಾತುಕತೆ
ಈ ಸಂಬಂಧ ರಾಜ್ಯಪಾಲರನ್ನು ಭೇಟಿ ಮಾಡಿ ಮನವರಿಕೆ ಮಾಡಿಕೊಡಲಾಗುವುದು. ಶಾಸಕರನ್ನು ಅಮಾನತು ಮಾಡುವ ಮುನ್ನ ಸಭಾಧ್ಯಕ್ಷರು ತಮ್ಮ ಕೊಠಡಿಗೆ ಕರೆದು ಚರ್ಚೆ ನಡೆಸಬೇಕಾಗಿತ್ತು. ಆದರೆ ಆ ಕೆಲಸವನ್ನು ಅವರು ಮಾಡಿಲ್ಲ ಎಂದು ಹೇಳಿದರು.
ಮಂತ್ರಿ ಮಾಡ್ತಾರೆ ಕಾಂಗ್ರೆಸ್ ಅಲ್ಲಿ ಅಂತ ನಿಮ್ ಭ್ರಮೆಯಲ್ಲಿದ್ರೆ ಅದು ಒಳ್ಳೇದಲ್ಲ.